Sk News Kannada digital ಸುದ್ದಿವಾಹಿನಿಗೆ ಸ್ವಾಗತ.
ಜಿಲ್ಲಾದ್ಯಂತ ಮುಂಗಾರು ಮಳೆ ಆರ್ಭಟ ಕಡಿಮೆಯಾಗಿ ಹಿಂಗಾರು ಮಳೆ ಹೆಚ್ಚಾಗಿರುವ ಕಾರಣ ರಾಗಿ ಬೆಳೆ ರೈತರ ಒಂದು ಪರಿಶ್ರಮಕ್ಕೆ ತಕ್ಕವಾಗಿ ಸಮೃದ್ಧವಾಗಿ ರಾಗಿ ಬೆಳೆ ಬಂದೈತೆ. ಆದ್ರೆ ಇವತ್ತಾದ ಪೊಂಗಲ್ ಅಂತೆ, ಅದಂತೆ ಇದಂತೆ ಚಂಡಮಾರುತಗಳು ಬಂದು ಕಟಾವಿಗೆ ಬಂದಿರುವಂತಹ ಈ ಒಂದು ರಾಗಿ ಬೆಳೆಯನ್ನು ಸಂರಕ್ಷಣೆ ಮಾಡಲು ರೈತ ಕೂಲಿ ಕಾರ್ಮಿಕರು ಪರದಾಡ್ತಾ ಇದ್ದಾರೆ. ಇವತ್ತು ಕೂಲಿ ಕಾರ್ಮಿಕರೆಲ್ಲ ಏನೋ ಕಷ್ಟಪಟ್ಟು ತೆನೆ ಎತ್ಕೊಂಡ್ಬಂದ್ರೆ ಚಿಕ್ಕ ಮನೆಗಳಲ್ಲಿ ದಾಸ್ತಾನು ಮಾಡೋಕ್ಕಾಗಲ್ಲ. ಇನ್ನು ಚಾವಣಿಗಳ ಮೇಲೆ ಹಾಕೋಣ ಅಂತ ಹೇಳಿದ್ರೆ ಅದನ್ನು ಸಂರಕ್ಷಣೆ ಮಾಡಲು ಈ ಒಂದು ಟಾರ್ಪಲ್ಗಳ ಅವಶ್ಯಕತೆ ಇದೆ. ಇನ್ನು ಟಾರ್ಪಲ್ಗಳು ಸರ್ಕಾರದಿಂದ ಪ್ರತಿ ವರ್ಷನೂ ಬರ್ತಾ ಇದೆ, ಅದು ಬಡವರು ತಲುಪ್ತಾ ಇಲ್ಲ. ಇದು ಶ್ರೀಮಂತರ ಪಾಲಾಗ್ತಾ ಇದೆ. ಯಾವ ರೀತಿ ಶ್ರೀಮಂತರ ಪಾಲಾಗ್ತಾ ಇದೆ? ZP member ಅಂತೆ, TP member ಅಂತೆ, ಗ್ರಾಮ ಪಂಚಾಯತ್ ಸದಸ್ಯರಂತೆ, MLAಗಳಂತೆ, ಅವ್ರ ಪಾಲವ್ರೆ ನಮ್ಮ ಪಾಲವ್ರು ಬರ್ತಾರೆ, ನಿಮ್ ಪಾಲವ್ರು ಬರ್ತಾರೆ, ಕೊಡು ಅಂತ ಹೇಳ್ತಾರೆ. ಇನ್ನು ಆನ್ಲೈನ್ ಅಲ್ಲಿ ಅರ್ಜಿ ಹಾಕಿ ಇನ್ನು ಬಡವರು ಹೋಗಿ ತಗೊಳಕ್ ಆಗ್ತಾ ಇಲ್ಲ. ಅದಕ್ಕಾಗಿ ಆನ್ಲೈನ್ ಮೂಲಕ ಹಿಂದೆ ಆ ಒಂದು ಹೋಬಳಿ ಮಟ್ಟದಲ್ಲಿ ಏನಿದೆ ಆ ಒಂದು ಕೃಷಿ ಇಲಾಖೆ, ಆ ಕೃಷಿ ಇಲಾಖೆಯಿಂದ ಬಡವರನ್ನು ಗುರುತಿಸಿ ಅವರಿಗೆ ಟಾರ್ಪಲ್ ಅನ್ನು ಇದು ಸಬ್ಸಿಡಿ ದರದಲ್ಲಿ ವಿತರಣೆ ಮಾಡುವ ಮುಖಾಂತರ ವರ್ಷದ ಈ ರಾಗಿ ತೆನೆಯನ್ನು ಮತ್ತು ಭತ್ತವನ್ನು ರಕ್ಷಣೆ ಮಾಡಲು ಕೃಷಿ ಅಧಿಕಾರಿಗಳು ಮನಸ್ಸು ಮಾಡಬೇಕೆಂತೇಳಿ ಇವತ್ತು ರೈತ ಸಂಘದಿಂದ, ಮಹಿಳೆಯರು ಮತ್ತು ರೈತ ಸಂಘದಿಂದ ಇವತ್ತು ಕೃಷಿ ಸಹಾಯಕ ನಿರ್ದೇಶಕ ಮಹೇಶ್ ಅಣ್ಣವರಿಗೆ ನಾವು ಮನವಿ ನೀಡಿ ಒತ್ತಾಯ ಮಾಡಿದ್ದೀವಿ. ಈ ಕೂಡಲೇ ಸಂಬಂಧಪಟ್ಟ ಎಲ್ಲಾ ಯುವಗಳ ಸಭೆಯನ್ನು ಕರೆದು ಸಮರ್ಪಕವಾದ ಒಂದು ಟಾರ್ಪಲ್ ವಿತರಣೆ ಮಾಡಿ ಈ ಒಂದು ರಾಗಿ ಬೆಳೆಯನ್ನು ರಕ್ಷಣೆ ಮಾಡಬೇಕು ಅಂತೇಳಿ ಈ ಮೂಲಕ ಅವರನ್ನು ಮನವಿಯ ಜೊತೆಗೆ ಒತ್ತಾಯವನ್ನು ಮಾಡಿದ್ವಿ. ಮನವಿ ಸ್ಪಂದಿಸಿದಂತ ಅಧಿಕಾರಿಗಳು ಹಿರಿಯ ಅಧಿಕಾರಿಗಳ ಗಮನಕ್ಕೆ ತಂದು ಒಂದು ಸಭೆ ಕರೆದು ಸಮಸ್ಯೆಯನ್ನು ಬಗೆಹರಿಸುವ ಜೊತೆಗೆ ಬಡವರಿಗೆ ಈ ಒಂದು ರಾಗಿ ಮತ್ತು ಭತ್ತವನ್ನು ರಕ್ಷಣೆ ಮಾಡಲು ಟಾರ್ಪಲ್ ವಿತರಣೆ ಮಾಡ್ತೀವಿ ಅಂತೇಳಿ ಭರವಸೆಯನ್ನು ನೀಡಿದ್ದಾರೆ.